ಪ್ರೆಸ್ ಕ್ಲಬ್ಬಲ್ಲಿ. ಹಾಂ, ಅದಕ್ಕೆ ಅದೇ ಡಿ ಸಿ ಬ್ಯಾಂಕಿನ ಹೊರಗಡೆ ಸುಧೀರ್ ಇದ್ದಾರೆ, ನಮ್ಮ ಗಿರಿ ದಶರಥ್ ಗಿರಿ ಅವರು, ಪರಮೇಶ್ ಅವರು, ನಮ್ಮ ಹನುಮಂತಪ್ಪನವರು, ಹಾಗೆ ಮಾಲಿಂಗ್ ಶಾಸ್ತ್ರಿ ಅವರು. ನಮ್ಮ ಸುಮಾರು ನನ್ನ ಬ್ಯಾಂಕಿನ ಎಪ್ಪತ್ತೆರಡು ವರ್ಷದ ನಂತರ ಭಾಳ ಇಷ್ಟು ದೊಡ್ಡ ಮಟ್ಟದಲ್ಲಿ ಬದಲಾವಣೆ, ಸುಮಾರು ಎಂಟು ಜನ ಹೊಸ ನಿರ್ದೇಶಕರು ಆಯ್ಕೆಯಾಗಿ ಆಡಳಿತ ಮಂಡಳಿಗೆ ಬಂದಿರೋವಂಥದ್ದು. ಅದರಲ್ಲಿ ಇಲ್ಲೇ ಹೆಚ್ಚು ಕಡಿಮೆ ನಮ್ಮಲ್ಲಿ ಮೂರು ನಾಲ್ಕು ಜನ ಇದ್ದಾರೆ. ಮಾಲಿಂಗ ಶಾಸ್ತ್ರಿಯವರು, ಹನುಮಂತು ಅವರು, ಹಾಗೆ ಮರಿಯಪ್ಪನವರು, ನಮ್ಮ ಚಂದ್ರಶೇಖರ್ ಗೌಡರು, ನಮ್ಮ ಬೇಳೂರು ಗೋಪಾಲಕೃಷ್ಣ ಅವರು, ಶಿವಶಂಕರ್ ಅವರು, ಹಾಗೆ ರುದ್ರೇಗೌಡರು ಅಂಥೇಳಿ ಅವರೊಬ್ಬರು. ಹೀಗೆ ಸುಮಾರು ಎಂಟು ಜನ ಹೊಸಬರು, ಐದು ಜನ ಮಾತ್ರ ಹಳಬರು ಇರುವಂಥದ್ದು. ನಿಮ್ಮೆಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಮಹಾಸಭಾ ಚ ಮಹಾ ನಮ್ಮ ವಾರ್ಷಿಕ ಮಹಾಸಭೆ ನಾಳೆ ನಡೀತಾ ಇದೆ. ಪ್ರತಿ ವರ್ಷದ ಸಂಪ್ರದಾಯದಂತೆ ಒಂದು ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಐ ಐವತ್ತು ರೈತರನ್ನು ಬೆಳೆ ಸಾಲದ ವ್ಯಾಪ್ತಿಗೆ ತಂದಿದ್ದೀವಿ ನಾವು. ಸುಮಾರು ಸಾವಿರ ಕೋಟಿಗಿಂತ ಹೆಚ್ಚು ಬಡ್ಡಿ ರಹಿತ ಸಾಲವನ್ನು ಕೊಡೋದ್ರ ಮೂಲಕ ಕರ್ನಾಟಕ ಸರ್ಕಾರದ ಈ ಒಂದು ರೈತ ಪರವಾದಂಥ ಮಹತ್ವಾಕಾಂಕ್ಷೆಯ ಯೋಜನೆ ಈ ವರ್ಷ ಅದನ್ನು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೈತರಿಗೆ ಮುಟ್ಟಿಸಬೇಕು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಹಂಗಾಮಿನಲ್ಲಿ ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ವಿ ನಾವು. ಸುಮಾರು ಇನ್ನೂರು ಕೋಟಿ, ಕಳೆದ ವರ್ಷಕ್ಕಿಂತ ಇನ್ನೂರು ಕೋಟಿಯಷ್ಟು ಹೆಚ್ಚು ಈ ಬಡ್ಡಿ ರಹಿತ ಬೆಳೆ ಸಾಲವನ್ನು ಕೆ ಸಿ ಸಿ ಕಾರ್ಯಕ್ರಮದ ಮೂಲಕ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ನಮ್ಮ ಆಡಳಿತ ಮಂಡಳಿ ಮಾಡಿದೆ. ಹಾಗೆ ನಿಮಗೆ ಗೊತ್ತಿದ್ದ ಹಾಗೆ ಭಾಳ ದೊಡ್ಡ ಹೆಸರು ನಮ್ಮದು ಸ್ವಸಹಾಯ ಗುಂಪುಗಳನ್ನು ನಾವು ಸುಮಾರು ಎರಡು ಸಾವಿರನೇ ಇಸ್ವಿಯಿಂದ ಪ್ರಾರಂಭ ಮಾಡಿದ್ವಿ ನಾವು. ಅವರ ಮಾರ್ಕೆಟಿಂಗಿಗಾಗಿ ಕೂಡ ನಾವು ಕೊಡಚಾದ್ರಿ ಉತ್ಸವವನ್ನು ಕೂಡ ನಾವು ಮಾಡಿದ್ವಿ ನಾವು. ಈ ವರ್ಷ ಸುಮಾರು ಎರಡೂವರೆ ಸಾವಿರ ಹೊಸ ಸ್ವಸಹಾಯ ಗುಂಪುಗಳಿಗೆ ನಾವು ನೂರು ಕೋಟಿಯಷ್ಟು ಆರ್ಥಿಕ ನೆರವು ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಕೂಡ ಮಾಡಿದ್ವಿ ನಾವು. ಹಾಗೆ ಮೊದಲನೇ ಬಾರಿಗೆ ಜಿಲ್ಲೆಯಲ್ಲಿ ಸಂಚಾರಿ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ ನಾವು. ಯಾವ ಹಳ್ಳಿಗಳಲ್ಲಿ ಬ್ಯಾಂಕಿನ ಶಾಖೆಗಳ ಸೌಲಭ್ಯ ಹತ್ತಿರ ಇಲ್ಲ ಅಥವಾ ಅಲ್ಲಿಲ್ಲ, ಅಲ್ಲಿಗೆ ಸಂಚಾರಿ ಬ್ಯಾಂಕಿಂಗ್ ಸಮಗ್ರವಾದಂಥ ಒಂದು ಶಾಖೆಯಲ್ಲಿ ಏನೇನು ಇರ್ತದೆ ಅಷ್ಟು ವ್ಯವಸ್ಥೆ ಉಳ್ಳಂಥ ಸಂಚಾರಿ ಬ್ಯಾಂಕ್ ವ್ಯವಸ್ಥೆಯನ್ನು ಈಗಾಗಲೇ ಕೆಲವು ದಿನಗಳಿಂದ ಪ್ರಾರಂಭ ಮಾಡಿದ್ವಿ ನಾವು ಪ್ರಾಯೋಗಿಕವಾಗಿ. ಇನ್ನೊಂದು ಈ ವರ್ಷ ಹೆಚ್ಚು ಕಡಿಮೆ ನಮ್ಮದು ಗ್ರಾಸ್ ಪ್ರಾಫಿಟ್ಟು ಹದಿನೆಂಟು ಕೋಟಿ ದಾಟಿದೆ. ನೆಟ್ ಪ್ರಾಫಿಟ್ಟು ನಮ್ಮದು ಹತ್ತು ಹತ್ತೂವರೆ ಕೋಟಿ ನೆಟ್ ಪ್ರಾಫಿಟ್ಟು ಇದೆ ನಮ್ಮದು. ಆ ಕಾರಣಕ್ಕಾಗಿ ಹನ್ನೊಂದು ಕೋಟಿ ಹತ್ರ ನೆಟ್ ಪ್ರಾಫಿಟ್ ಇದೆ. ಬರುವ ವರ್ಷ ಐವತ್ತು ಕೋಟಿ ನಾವು ಗ್ರಾಸ್ ಪ್ರಾಫಿಟ್ ಮುಟ್ಬೋದು ಅನ್ನುವಂಥ ಒಂದು ಮುನ್ಸೂಚನೆ ಇದೆ. ಈಗಾಗಲೇ ಆ ಥರದಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ನಾವು ಭಾಳ ಆಶ್ಚರ್ಯ ಪಡಬೇಕಾಯ್ತಂದ್ರೆ ಇಡೀ ರಾಜ್ಯದಲ್ಲಿ ನಮ್ಮ ಬ್ಯಾಂಕು ಒಂದು ಪರ್ಸೆಂಟ್ಗಿಂತ ಕಡಿಮೆ ಎನ್ ಪಿ ಎ ಇರುವಂಥದ್ದು, ಬಹಳ ಕಡಿಮೆ, ಅರ್ಧ ಪರ್ಸೆಂಟ್ ಆಚೆ ಈಚೆ ಎನ್ ಪಿ ಎ ಇದೆ. ನಾವು ಸಂಪೂರ್ಣವಾಗಿ ಎನ್ ಪಿ ಎನ್ನು ಕಳೆದ ವರ್ಷದಲ್ಲಿ ನಾವು ಹತೋಟಿಗೆ ಇಟ್ಕೊಂಡಿದ್ವಿ. ನಾವು ಒಂದು ಕಾಲದಲ್ಲಿ ಹತ್ತು ಹನ್ನೆರಡು ಪರ್ಸೆಂಟ್ ಇತ್ತು, ಅದು ಒಂದು ಪರ್ಸೆಂಟು ಬಿಲೋ ಒನ್ ಪರ್ಸೆಂಟನ್ನು ನಾವು ಇವತ್ತು ತಂದು ಮುಟ್ಟಿಸಿದ್ದಾರೆ. ಅದಕ್ಕೆ ಎಲ್ಲ ಸದಸ್ಯರಿಗೆ, ಸಾಲ ಪಡೆದಂಥವರಿಗೆ, ಬ್ಯಾಂಕಿನ ಸಿಬ್ಬಂದಿಗಳಿಗೆ ನಾವು ವಿಶೇಷವಾಗಿ ಕೃತಜ್ಞತೆಗಳನ್ನು ಹೇಳ್ತೀವಿ. ನಾವು ಈಗ ಹತ್ತೊಂಬತ್ತು ಹೊಸ ಬ್ರಾಂಚಿಗೆ ಅನುಮತಿ ಕೇಳಿದ್ವಿ. ನಾವು ಸುಮಾರು ಇಪ್ಪತ್ತೆರಡು ಬ್ರಾಂಚಿಗೆ ಕೇಳಿದ್ವಿ. ನಾವು ಇಡೀ ಜಿಲ್ಲೆಯಾದ್ಯಂತ ಎಲ್ಲೂ ಕೂಡ ರೈತರು ಒಂದು ಎರಡು ಮೂರು ಕಿಲೋಮೀಟರ್ ದೂರಕ್ಕೆ ಹೋಗಬಾರ್ದು ಅಂಥೇಳಿ ಇಪ್ಪತ್ತೆರಡು ಬ್ರಾಂಚಿಗೆ ಕೇಳಿದ್ರೆ ಈಗ ಮೂರು ಬ್ರಾಂಚಿಗೆ ರಿಸರ್ವ್ ಬ್ಯಾಂಕ್ನವರು ಅನುಮತಿ ಕೊಟ್ಟಿದ್ದಾರೆ. ಮೂರು ಬ್ರಾಂಚ್ಗಳಿಗೆ, ಒಂದು ಭದ್ರಾವತಿ ತಾಲೂಕಿನ ಕಲ್ಲಿಹಾಳು, ಶಿಕಾರಿಪುರ ತಾಲೂಕಿನ ಸುಣ್ಣದ ಕೊಪ್ಪ, ಹಾಗೆ ಸೊರಬ ತಾಲೂಕಿನ ಜಡೆ, ಒಟ್ಟು ಮೂರು ಬ್ರಾಂಚಿಗೆ ಕಳೆದ ತಿಂಗಳು ಅನುಮತಿ ಬಂದಿದೆ. ಅದನ್ನು ದಸರಾ ಒಳಗಡೆ ಮೂರು ಬ್ರಾಂಚ್ಗಳನ್ನು ನಾವು ಉದ್ಘಾಟನೆ ಮಾಡ್ತೀವಿ. ನಾವು ಇನ್ನು ಹತ್ತೊಂಬತ್ತು ಬ್ರಾಂಚ್ಗಳನ್ನು ಹಂತ ಹಂತವಾಗಿ ಕೊಡ್ತೀವಿ ಅಂಥೇಳಿ ಆರ್ ಬಿ ಐನವರು ಈಗಾಗಲೇ ತಿಳಿಸಿದ್ದಾರೆ. ಅದರಿಂದ ಜಿಲ್ಲೆಯ ಎಲ್ಲ ಭಾಗಕ್ಕೂ ಕೂಡ ಈ ಸರ್ಕಾರದ ಬಡ್ಡಿ ರಹಿತ ಯೋಜನೆ ಆಗ್ಬೋದು ಅಥವಾ ಬೇರೆ ಬೇರೆ ಸ್ವಸಹಾಯ ಗುಂಪುಗಳ ಯೋಜನೆ ಆಗ್ಬೋದು, ಹಾಲು ಉತ್ಪಾದಕರಿಗೆ ಸೇವೆ ಕೊಡುವಂಥದ್ದಾಗ್ಬೋದು, ಇವೆಲ್ಲವನ್ನೂ ಕೂಡ ಪ್ರತಿ ಹಳ್ಳಿಯಲ್ಲಿ ದೊರಕೋ ಹಾಗೆ ಮಾಡುವಂಥದ್ದು ನಮ್ಮ ಉದ್ದೇಶ. ಬ್ರಾಂಚಿನ ಜೊತೆಗೆ ಏನು ನಮ್ಮ ಎರಡು ಈಗ ಒಂದು ಸಂಚಾರಿ ಬ್ಯಾಂಕಿಂಗ್ ವ್ಯವಸ್ಥೆ ಪ್ರಾರಂಭ ಮಾಡಿದ್ವಿ, ಇನ್ನೊಂದನ್ನು ಪ್ರಾರಂಭ ಮಾಡೋದ್ರ ಮೂಲಕ ಸಂಪೂರ್ಣವಾದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಜನರಿಗೆ ಮುಟ್ಟಿಸುವಂಥದ್ದು ನಮ್ಮ ಕರ್ತವ್ಯ, ನಮ್ಮ ಕೆಲಸ, ಜವಾಬ್ದಾರಿ ಅಂಥೇಳಿ ನಾವು ಮಾಡ್ತಾ ಇದ್ದೀವಿ ನಾವು.